ಸ್ಟೆನೋಗ್ರಾಫರ್ ಎಲ್ಲ ಹೇಳ್ತಾರೆ ಸಾರ್ ಮೂವತ್ ಪೇಜ್ ಟೈಪ್ ಮಾಡಿರ್ತೀವಿ ನೀವು ಬರೀ ತಪ್ಪಿಗೆ ಕಂಡು ಹಿಡಿತೀರಲ್ಲ ಅಂತ ನಾವು ಇರೋದೇ ತಪ್ಪು ಹೇಳೋದು ಅಂದ್ರೆ ಹಿಂದೆ ಒಂದು ಹಾಡಿ ತಾಯಿ ತಂದೆಯ ಸೇವೆಯ ಯೋಗ ಅಂತ ಬರಬಾರದೆ ಈ ಬಾಳಿನಲ್ಲಿ ಬೇಗ ಅಂತ ಒಂದು ವಾಟ್ಸಪ್ ಕ್ಲಿಪ್ ನೋಡಿದೆ ಅಡ್ವೊಕೇಟ್ ಪುಣ್ಯಕ್ ನಮ್ಮ ರಾಜ್ಯ ಅಲ್ಲ ಪಕ್ಕದ ರಾಜ್ಯ ತಮಿಳುನಾಡಿನಲ್ಲಿ ಆಕೆ ಹೋಗ್ತಾಳೆ ಅವ್ರ ಅವರ ತಂದೆನೋ ಯಾರೋ ಪಾಪ ಇರ್ಬೋದು ಐ ಡೋಂಟ್ ನೋ ವಿ ಕ್ಯಾನ್ ಓನ್ಲಿ ಪ್ರಿಸ್ಯೂಮ್ ದಟ್ ಶಿ ಮಸ್ಟ್ ಹರ್ ಫಾದರ್ ಹ್ಯಾಗ್ ರಿಗಾರ್ಡ್ ಟು ದಿ ಏಜ್ ಆಕ್ಸಿಜನ್ ಅಲ್ಲಿ ಇದಾರೆ ಏನೋ ಒಂದು ಡಾಕ್ಯುಮೆಂಟ್ ಕೊಡ್ತಾರೆ ಅವ್ರ ಸಿಗ್ನೇಚರ್ ಹಾಕ್ತಾರೆ ಹೋಗುವಾಗ ಅಮ್ಮ ಆಕ್ಸಿಜನ್ ಸ್ವಿಚ್ ನಾಪ್ ಮಾಡ್ಬಿಟ್ಟು ಹೋಗ್ಬಿಡುತ್ತೆ ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಸೊ ತಾಯಿ ತಂದೆಯ ಸೇವೆಯ ಯೋಗ ಹೋಗಿ ತಾಯಿ ತಂದೆಯ ಸಾಯುವ ಯೋಗ ಅಂತ ಬಂದಿದೆ ವ್ಯತ್ಯಾಸ ಒಂದು ಅಂದ್ರೆ ಇಲ್ಲ ಯಾವ ರಾಷ್ಟ್ರದಲ್ಲಿ ಕುರು ತಂದೆ ತಾಯಿಗಳನ್ನ ಹೆಗಲ ಮೇಲೆ ಹೊತ್ಕೊಂಡಂತ ಶ್ರವಣಕುಮಾರನ ಎಕ್ಸಾಂಪಲ್ ಇದೆ ಅಲ್ಲಿ ತರ ಇದೆ ಏನ್ ಮಾಡಕ್ಕೆ ಬರುತ್ತೆ ನಾವು ಯಾರು ಈ ಸಂದರ್ಭದಲ್ಲಿ ಲಾ ಲಾ ಫುಲ್ ಆಗಿ ಒಂದು ಮ್ಯಾಟರ್ ನ ತೀರ್ಮಾನ ಮಾಡುವಾಗ ಇನ್ ಅಕಾರ್ಡೆನ್ಸ್ ವಿತ್ ಲಾ ತೀರ್ಮಾನ ಮಾಡುವಾಗ ಈ ತರಹ ಮಾರಲ್ ವ್ಯಾಲ್ಯೂಸ್ಗೆ ನಮ್ಮಲ್ಲಿ ಸ್ಥಾನ ಇಲ್ಲ ತಮಗ್ ಗೊತ್ತಿದೆ ಬಿಕಾಸ್ ಇಂಡಿಯನ್ ಕೋರ್ಟ್ಸ್ ಆರ್ ಲಾ ಕೋರ್ಟ್ಸ್ ಸೊ ಏನ್ ಮಾಡಬೇಕಾಗುತ್ತೆ ಬಹಳಷ್ಟು ಪ್ರಕರಣದಲ್ಲಿ ಐಬ್ರು ಹೇಳಿದ್ದನ್ನ ತೆಗೆದುಕೊಂಡು ಗಮನಕ್ಕೆ ತೆಗೆದುಕೊಂಡು ಮಾರಲ್ ಜಸ್ಟಿಸ್ ಇಪ್ಪನ್ ಯಾರು ಇತ್ತು ಅಂತಂದ್ರೆ ಟು ಬ್ರಿಂಗ್ ಇಟ್ ಇನ್ ದಿ ಲೀಗಲ್ ಫ್ರೇಮ್ ವರ್ಕ್ ಆದರೆ ಮಾಡ್ಬೇಕು ಇಲ್ದೇ ಆ ಎಕ್ಸರ್ಸೈಸ್ ಆಗಿಲ್ಲ ಅಂದ್ರೆ ಕಷ್ಟ ಪ್ರತಿ ಸತಿ ಆ ಎಕ್ಸರ್ಸೈಜ್ ಮಾಡುವಾಗ ಜಡ್ಜಿಕ್ ತಾಪತ್ರೆ ನೋಡೋಣಪ್ಪ ಯಾರು ಬೇಡ ಅಂತಾರೆ ಸಿ ಹಿರಿಯರಿದ್ದಾರೆ ಗೊತ್ತಾಯ್ತಲ್ಲ ನಾವೆಲ್ಲ ಅವ್ರ ಆರ್ಗ್ಯುಮೆಂಟ್ ಮಾಡ್ತಾ ಇದ್ದಾಗಿಂದ ನೋಡ್ಕೊಂಡು ಬೆಳೆದಂಥವ್ರು ಹಾಗಾಗಿ ಅವ್ರದ್ದು ಅನುಭವ ಇದೆ ಕಾನೂನ್ ಬಗ್ಗೆ ಸಂಪೂರ್ಣವಾದ ಅವ್ರಿಗೆ ಗ್ರಿಪ್ ಇದೆ ಹೇಳ್ತಾರೆ ಅದನ್ನು ತೀರ್ಮಾನ ಮಾಡೋಣ ಮಟ್ಟಿದ್ದಾರೆ ತಾವಿದಿರಿ ನೀವು ಕೂಡ ಸಾಕಷ್ಟು ಪರಿಶ್ರಮ ಪರಿಶ್ರಮವಾಗಿದ್ರೆ ಹಿರೇಮಠ ಅನುಭವದಲ್ಲೇನು ಕಡಿಮೆ ಏನಿಲ್ಲ ಅವರು ಎಲ್ಲ ಹೇಳ್ತಾರೆ ಹೇಳಿ ಹೇಳಿದ್ದನ್ನು ತೆಗೆದುಕೊಂಡು ಕಾನೂನಾತ್ಮಕವಾಗಿ ಎಷ್ಟಿದ್ರು ಅಷ್ಟು ಬರೆಯೋಣ ಗೊತ್ತಾಯ್ತಲ್ಲ ಇಲ್ಲೇ ಮುಗಿಬೇಕು ಅಂತ ಎಲ್ರ ಆಸೆನೂ ಇತ್ತು ಮುಗಿಲಿಲ್ಲ ಅಂತಂದ್ರೆ ಯಾರಿಗ ಅನನುಕೂಲ ಆಗುತ್ತೋ ಅವ್ರು ಮುಂದಿನ ಹಂತಕ್ಕೆ ತೆಗೆದುಕೊಂಡು ಹೋಗ್ತಾರೆ ಇಟ್ ಸೋ ಅಡ್ವೈಸ್ ಇಲ್ಲೇ ಹೋದ್ರೆ ಇಲ್ಲ ಅಷ್ಟೇ ಇರ್ತಕ್ಕಂಥದ್ದು ಹಾಗಾಗಿ ಲೆಟರ್ ಸಿ ನಾನೇನು ಅದನ್ನ ಮಾಡಬೇಕು ಮಾಡಬಾರ್ದು ಅಂತ ಹೇಳೋದಿಲ್ಲ ಆ ಅವಕಾಶ ಕೊಟ್ಟಿದ್ದು ಪೋಸ್ಟ್ ಆಫ್ಟರ್ ವೆಕೇಶನ್ ಅಂತಂದಿದ್ದೀನಿ ನೋಡೋಣ ಥೇಟು ಈಗ ಕೊಡೋದು ಬೇಡ ಇದು ಎಷ್ಟನೇ ವರ್ಷದ ಅಪೀಲ್ ಇದು ಎಷ್ಟು ಹತ್ತನೇ ವರ್ಷದ್ದು ತಾನಾಗೆ ಬರುತ್ತೆ ಏನು ಚಿಂತೆ ಮಾಡೋದು ಬೇಡ ಲೈಕ್ ಎನ್ ಹಂಪೈ ಬಾಲು ಪ್ಯಾಡ್ ಎಲ್ಲೇ ತೆಗೆದ್ರು ಎಲ್ ಬಿ ಡಬ್ಲ್ಯೂನೆ ಬೌಲರ್ ಆಂಗಲ್ ಇಂದ ಆಯ್ತಲ್ಲ ಬ್ಯಾಟ್ಸ್ಮನ್ ಆಂಗಲ್ ಇಂದ ಹಿಟ್ಟು ಅದೆಲ್ಲಿ ಬಿತ್ತು ಯಾವಾಗ ಬರ್ತಿತ್ತು ಎಡಗಡೆಗೆ ಹೋಗ್ತಿತ್ತ ಮೇಲಕ್ಕೆ ಹೋಗ್ತಿತ್ತ ಬ್ಯಾಟಗ್ ಟಚ್ ಆಗ್ಬಿಡ್ತಾ ಇದೆಲ್ಲ ನೋಡ್ತಾನೆ ಎಷ್ಟು ಸಂದರ್ಭದಲ್ಲಿ ಈ ಥರ್ಡ್ ಅಂಪೈರ್ ನ್ಯೂಟ್ರಲ್ ಅಂಪೈರ್ ವಾಚ್ ವಾಚ್ ಇದಿರ್ತಲ್ಲ ಎಂತ ಟಿವಿ ಅಂಪೈರ್ ಇಲ್ದೇ ಇದ್ದಾಗ ಎಷ್ಟು ಜನ ಸೋತೋಗ್ಬಿಟ್ಟಿದ್ದಾರೆ ತಮಗ್ ನೆನ್ಪಿರ್ಬೋದು ಸುನಿಲ್ ಗವಾಸ್ಕರ್ ಅವರು ಒಂದು ಆ ಆಟ ಆಡ್ತಿದ್ದ ಕಾಲದಲ್ಲಿ ಥರ್ಡ್ ಅಂಪೈರ್ ಅವೆಲ್ಲ ಏನು ಇರ್ತಿರ್ಲಿಲ್ಲ ಗೊತ್ತಾಯ್ತಲ್ಲ ಅವಾಗ ಏನಾದ್ರು ಮೈಗೆಲ್ಲಾರು ತಗಲ್ ಬಿಡ್ತು ಅಂತಂದ್ರೆ ಕೈ ಅವ್ರಿಗೆ ಗೊಜ್ಕೊಳ್ಳಕ್ಕೆ ಶುರು ಮಾಡೋದು ಸೊ ಇಯರ್ ಅಂತ ನಾಟ್ ದಿ ಬ್ಯಾಟ್ ದೇರ್ ಈಸ್ ಎ ಸೌಂಡ್ ಆ ಕಿವಿ ಎಷ್ಟು ಚುಟ್ಕಾಗಿರ್ತಿತ್ತು ಅವ್ರಿಗೆ ಬ್ಯಾಟ್ ಗೆ ತಗಲದ್ರೆ ಬಾಲ್ ಬರುವಂತ ಶಬ್ದ ಬೇರೆ ಆಯ್ತಲ್ಲ ಅದು ಫಸ್ಟ್ ಗೆ ಗೊತ್ತಾಗೋದು ಇಬ್ಬರಿಗೆ ಒಂದು ಬ್ಯಾಟ್ಸ್ಮನ್ಗೆ மத்தொந்து விகெட் கீப்பர் க்ளோஸ் பிராக்கிமேட்டி இஃப் எவுலர் ஃபார்வர்ட் ஷாட் லெக் கோர் ஷாட் லெக் கேள் இப்படிக் ஆச்சை கேள் அதுக்கு அவன் ஏன் தகல் தான் இங்கே இவ்ரி சால்தீக ஸ்ட் அம்பை ஆய்த்து மேச்ச ரெஃபரி அந்த ஆய்த்துலாட்டை அம்பைஸ் ஒன் ஜஜ்மெண்ட் ந ஓதமே அப்பந்த நான் ನೋಡಿ ಏನಾಗಿರುತ್ತೆ ಅಂದ್ರೆ ಒಬ್ಬ ಲಾಯರ್ ಅಪಿಯರ್ ಆದ್ರೆ ಒಂದು ಪ್ರಕರಣವನ್ನ ಅವರು ಫೋಕಸ್ ಮಾಡ್ತಾ ಇದ್ರೆ ಮೈಂಡ್ ಒಳಗಡೆಗೆ ಪ್ರೋಸೆಸ್ ಆಗ್ತಾ ಹೋಗುತ್ತೆ ಪ್ಲೈಂಟಿಫ್ ಆದ್ರೆ ಪ್ಲೈಂಟಿಫ್ ಪರವಾಗಿರೋ ಪಾಯಿಂಟ್ಸ್ ಅಷ್ಟೇ ಅವನ ಕಣ್ಣು ಕಾಣುತ್ತೆ ಡಿಫೆಂಡೆಂಟ್ ಆದ್ರೆ ಡಿಫೆಂಡೆಂಟ್ ಪರವಾಗಿರ್ತಕ್ಕಂಥದ್ದು ಅಷ್ಟೇ ಅವನ ಕಾಣ್ತಾ ಹೋಗುತ್ತೆ ಎ ಜಡ್ಜ್ ಹಿ ಲುಕ್ಸ್ ಇನ್ ಟು ದಿ ಬೋತ್ ದಿಸೈಸ್ ಒಂದು ಮಹತ್ವವಾದಂತಹ ಒಂದು ಸಾಕ್ಷಿ ಆಗ ಸಿಗದಲ್ನೆ ಈಗ ಸಿಕ್ಕಿದ್ದು ಅದು ಇಡೀ ಪ್ರಕರಣದ ಮೇಲೆ ಸಂಪೂರ್ಣ ಬೆಳಕನ್ನು ಚೆಲ್ಲಿ ಆ ನಂತರ ಪ್ರಕರಣದ ನಿರ್ಧಾರ ತೀರ್ಪು ಏನಾಗಿರುತ್ತೆ ಅದಕ್ಕೆ ಬದಲಾವಣೆ ಉಂಟು ಮಾಡ್ತಕ್ಕಂಥದ್ದಾಗಿದ್ದು ಆಗಿರ್ಬೇಕು ಅಂತ ಅಥವಾ ಮೂರ್ನೇದು ಫ್ಯಾಕ್ಚುಯಲ್ ಅಥವಾ ಲೀಗಲ್ ಏರಾರೋ ಅಥವಾ ಚೇಂಜ್ ಆಫ್ ಪೊಸಿಷನ್ ಆಫ್ ಲಾ ಇವೆಲ್ಲನಾರು ಆಗಿದ್ರೆ ಕನ್ಸಿಡರ್ ಮಾಡಿ ಅಂತ ಮೂರು ಕಂಡೀಷನ್ಸ್ ಹೇಳಿದ್ದಾರೆ ಆರ್ಡರ್ ಫಾರ್ಟಿ ಸೆವೆನ್ ಅಲ್ಲೇ ಮೇಲ್ನೋಟಕ್ಕೆ ಒಬ್ರು ಒಂದು ತೀರ್ಪು ಕೊಟ್ಟಿದ್ದಾರೆ ಅದರ ಅಸಮಾಧಾನ ಇದ್ರೆ ಮತ್ತೊಂದು ಹಂತದಲ್ಲಿ ಏನೋ ಒಂದು ಮಾಡೋದಕ್ಕೆ ಅವಕಾಶ ಇದೆ ಆ ಮತ್ತೊಂದು ಹಂತವನ್ನ ತಲುಪೋದಕ್ ಮುಂಚಿತವಾಗಿ ತಾವು ಇರ್ತಕ್ಕಂಥ ಈಗಾಗ್ಲೇ ರೆಕಾರ್ಡ್ ಮೇಲೆ ಕೊಟ್ಟಿರ್ತಕ್ಕಂಥ ಯಾವ್ದಾದ್ರು ವಿಚಾರನ ಗಣನೆಗೆ ತೆಗೆದುಕೊಳ್ಳೋದನ್ನ ಒಂದು ಆರ್ಡರ್ ಮಾಡಿದ್ರೆ ನಾವಿಲ್ಲಿ ಒಂದು ಅವಕಾಶ ಕೊಡ್ತಾ ಇದೀವಿ ಹೈಕೋರ್ಟ್ ಏನೋ ಅವರೆಲ್ಲಾ ಕಕ್ಷಿಗಾರರು ಪಕ್ಷಿಗಾರರು ಬಂದಿರ್ತಾರೆ ಹೇಳಿರ್ತಾರೆ ಒಂದು ಅವಕಾಶ ಕೊಡೋಣ ಇಬ್ಬರು ಕೇಳೋಣ ಆಯಾ ಜಡ್ಜಿಗಳು ಇನ್ನೂ ಕೆಲಸ ಮಾಡ್ತಿರುವಾಗ್ಲೇನೆ ರಿವ್ಯೂ ಹಾಕ್ಬಿಡ್ಬೇಕು ಅಂತ ಅವ್ರು ರಿಟೈರ್ ಆದ್ಮೇಲೆ ಹಾಕುವಂತ ಪದ್ಧತಿ ಇದೆಯಲ್ಲ ಅದನ್ನ ಡೆಪ್ರಿಕೇಟ್ ಮಾಡಿದೀವಿ ಇನ್ ಸ್ಟ್ರಾಂಗ್ ವರ್ಡ್ಸ್ ಅಂತ ಸುಪ್ರೀಂ ಕೋರ್ಟ್ನವ್ರು ಹೇಳಿದ್ದಾರೆ ಅನ್ಫಾರ್ಚುನೇಟ್ಲಿ ನಮ್ಮಲ್ಲೆಲ್ಲ ರಿವ್ಯೂ ಹಾಕೋದನ್ನೇ ಅವ್ರು ರಿಟೈರ್ ಆಗೋ ಮಾರನೇ ದಿನ ನಿನ್ನೆ ಫೇರ್ವೆಲ್ ಆಗ್ಬೇಕು ಅದಾದ್ಮೇಲೆ ರಿವ್ಯೂ ಹಾಕ್ಬೇಕು ಅಲ್ಲಿ ತನಕ ರಿವ್ಯೂ ರೆಡಿ ಮಾಡಿ ಇಟ್ಕೊಂಡು ಕೂತಿರೋದು ಮೀನ್ ನಾವಂತ ಹೇಳ್ತಾ ಇಲ್ಲ ಯಾವುದೇ ಪ್ರಕರಣ ನೋಡಿದ್ರಿ ನೀವು ಈಗ ಹಂಗೆ ಆಗ್ತಾ ಇದೆ ಪ್ರತಿ ಒಂದು ಕೂಡ ಹಂಗೆ ಆಗ್ತಾ ಇದೆ ಅಂತಹ ಪದ್ಧತಿ ಏನಿದೆ ಅದು ತಪ್ಪು ಆ ವ್ಯಕ್ತಿ ಇದ್ದಾಗ ಅವ್ರಿಗೆ ಹೇಳಬೇಕು ನೀವು ಮಾಡಿರೋದು ಸರಿ ಇಲ್ಲ ರೀ ಏನೋ ಕೊನೆ ಮೂರ್ ನಾಲ್ಕು ದಿವಸ ಐದಾರು ದಿವಸ ಏಳೆಂಟು ದಿವಸಗಳಲ್ಲಿ ಇದ್ರೆ ಹ್ಯೂ ಅಂಡ್ ಫಾರ್ ಬಿಟ್ವೀನ್ ಇರುತ್ತೆ ಅಂತವಾದ್ರೆ ಆದ್ರೆ ಅದನ್ನ ಹೌದಪ್ಪ ಅವ್ರಿಗೆ ಸಮಯ ಇರಲಿಲ್ಲ ನಮ್ಗೆ ಕಾಪಿ ಬರಲಿಲ್ಲ ನಾವು ನೋಡಿ ಎಲ್ಲ ಮಾಡೋದ್ಕೆ ಅಟ್ಟೊತ್ತಾಯ್ತು ಹಾಗಾಗಿ ಅದಕ್ಕೆ ಓಕೆ ಸಪೋಸ್ ಎ ಮಂತ್ ಅರ್ಲಿಯರ್ನ ಜಾಸ್ಟ್ ಇನ್ ಆರ್ಡರ್ ಅಂದ್ರೆ ತರ್ಟಿ ಡೇಸ್ ಟೈಮ್ ದಿ ಲೈಟ್ ಸೆಲ್ಫ್ ಗ್ರೌಂಡ್ಸ್ ಗ್ರಾಂಡ್ಸ್ ಫಾರ್ ಯು ಟು ಫೈಲ್ ದಿ ರಿವ್ಯೂ ಫೈನ್ வெல் அண்ட் குட் செப்ட் இன் அகஸ்ட் செப்டெம்பர் ஜுலை வர்ஷாங்க சும் பிரகணும் அவர் நன் மெல்ல கண்ணிட்டு போடறோய் எல்லா தப்பல்வ அல்ல நான் கேள் அஸ்டே அதிக ಈ ಈ ಈ ಪದ್ದತಿ ನಿಲ್ಲಿಸ್ಬಿಡ್ಬೇಕು ಅಂತ ಸುಪ್ರೀಂ ಕೋರ್ಟ್ ಅವ್ರು ಹೇಳಿದ್ದಾರೆ ಸಾಧಾರಣವಾಗಿ ಯಾವಾಗ ಆ ಸಾಹೇಬ ಇರ್ತಾರೋ ಅವ್ರ ಮುಂದೆನೆ ರಿವ್ಯೂ ತರ್ತಕ್ಕಂಥದ್ದು ಸೂಕ್ತ ನಾನು ಹೇಳೋದು ನಾನು ಪಾರ್ಟ್ ಆಫ್ ದ ಜಡ್ಜ್ಮೆಂಟ್ ಅನ್ ಒಬ್ರಲೇಬೇಕು ಇದೀನಿ ಗುಡ್ ಆ ಮಿಕ್ಕಿದ್ದನ್ನ ಮೂರ್ ಜನಕ್ಕೆ ಕ್ಯಾಕ್ ಹಾಕೋಬೇಕು ಎಲ್ಲರೂ ಒಬ್ಬರ ಮುಂದೆ ಕೊಡಿ ನಾನು ಅವಕ್ಕೇನ್ ನಡೀತು ಅಂತ ಸೀನಿಯರ್ ಜಡ್ಜಿಗೆ ಹೇಳ್ತೀನಿ ಅದ್ ನೋಡ್ಕೊಂಡ್ಮೇಲೆ ಮುಗ್ದೋಯ್ತು ಇಲ್ಲ ಸರ್ ಇದ್ರಲ್ಲಿ ಲಿಂಗ್ ಆಗಿದೆ ಅಂತ ಏನೋ ಮಿಸ್ಟೇಕ್ಸ್ ಆಗಿರಬಹುದು ನಾ ಇಲ್ಲ ಅಂತ ಹೇಳ್ತಾರೆ ಸಣ್ಣ ಪುಟ್ಟ ಅನೇಕ ಚೆನ್ನಂಬರ್ ಮತ್ತೊಂದು ಮತ್ತೊಂದು ಏನೋ ಬರಬೇಕಾಗ ಸಣ್ಣ ಪುಟ್ಟ ಆಗಿರ್ಬೋದು ಅದನ್ನ ಸರಿಪಡಿಸು ಅಂತ ಹೇಳಿದಾರೆ ಅಟ್ ವರ್ತ್ ರಿವ್ಯೂ ಇಸ್ ನಾಟ್ ಎ ಸಪ್ಲಿಮೆಂಟರಿ ಎಕ್ಸಾಮಿನೇಷನ್ ದಿಸ್ ಶುಡ್ ವಿ ದಿ ಒನ್ ಮಸ್ಟ್ ಥಿಂಕ್ ಎಲ್ಲ ಇಲ್ಲಿ ಏನಾಗುತ್ತೆ ನಮ್ಮ ಸ್ಟೆನೋಗ್ರಾಫರ್ ಎಲ್ಲ ಹೇಳ್ತಾರೆ ಸರ್ ಮೂವತ್ ಪೇಜ್ ಟೈಪ್ ಮಾಡಿರ್ತೀವಿ ನೀವು ಬರೀ ತಪ್ಪಿಗೆ ಕಂಡು ಹಿಡಿತೀರಲ್ಲ ಅಂತ ನಾವ್ ಇರೋದೇ ತಪ್ಪು ಕಂಡಿಯಕ್ಕೆ ಅಂತ ನಾನು ಹೇಳೋದು ಐ ಇಲ್ ಆಲ್ಸೋ ಬಿ ಗೋಯಿಂಗ್ ಕ್ರೂ ಅದಕ್ಕೆ ರಿಪೋರ್ಟೆಡ್ ಜಡ್ಜ್ಮೆಂಟ್ಸ್ ಅವೆಲ್ಲ ಆದ್ರೆ ನಾನು ಅವ್ರ ಡಿಕ್ಟೇಷನ್ ಕೊಟ್ಟಿದ್ರೆ ನಾವಿಬ್ರು ಬಿಟ್ಟು ಮೂರನೇ ಅವ್ರ ಹತ್ರ ಓದ್ ಅಂತೀನಿ ಯಾಕೆಂದ ನನ್ನ ಇಂದ ಅದು ಆಗೇ ಇರುತ್ತೆ ಯಾವಾಗಲೂ ಟೈಪ್ ಮಾಡಿದವ್ರ ಆ್ಯಂಗಲಿಂದ ಅದು ಆಗೇ ಇರುತ್ತೆ ಮೂರನೇ ಅವ್ರು ಓದಿದಾಗ ಇನ್ನೊಂದಷ್ಟು ತಪ್ಪು ಸಿಗುತ್ತೆ ಕರೆಕ್ಷನ್ ಮಾಡಿರೋದ್ರಲ್ಲಿ ರಿಪೋರ್ಟ್ಗೆ ಹೋಗುವಾಗ ಇಂಗ್ಲೀಷ್ ಕರೆಕ್ಷನ್ಸ್ ಇರ್ಬೋದು ಪದ ನಾಟ್ ಅನ್ನೋದು ಬಿಟ್ಟು ಹೋಗಿರ್ಬೋದು ನಮ್ಗೆ ಅದು ನಾಟ್ ಅಂತ ಓದಿಸ್ತಾ ಇರುತ್ತೆ ಮೈಂಡು ನಾಟ್ ಅಂತ ಓದಿಸ್ತಾ ಇರುತ್ತೆ ಬಟ್ ನಾಟ್ ಇರೋದಿಲ್ಲ ಅದು ಯಾಕೆಂದ್ರೆ ನಾವು ನಾವು ಅನ್ಕೊಳ್ಳುವಾಗ ನಮ್ಗೆ ಹಂಗೆ ಅನ್ಕೊಂಬಿಟ್ಟು ಇದು ಆ ಜಡ್ಜಿನ ದೃಷ್ಟಿ ಹಂಗಿರುತ್ತೆ ಸೊ ಹಾಗಾಗಿ ತಾವುಗಳೆಲ್ಲ ಹೇಳೋದು ರಿವ್ಯೂ ತಪ್ಪು ಅಂತ ನಾನು ಹೇಳಲ್ಲ ವಾಪಸ್ ಜಜ್ಮೆಂಟ್ ಬಂದಾದ್ಮೇಲೆ ಅದನ್ನ ಓದಿದಾಗ ನಿಮ್ಮ ಅನ್ಸುತ್ತೆ ಹೌದಲ್ವಾ ನಾನು ಇದನ್ನ ಇಲ್ವಲ್ಲ ಅವಾಗ ಕುತ್ಕೋತಾನೆ ಕೂತ್ಕೊಂಡ್ಬಿಟ್ಟು ಇದಕ್ಕೆ ಏನಾರು ಉತ್ತರ ಇದ್ಯಾ ಅಂತ ಇನ್ನೊಂದ್ಸತಿ ರೆಕಾರ್ಡ್ ನೋಡಿ ರಿವ್ಯೂ ರೆಡಿ ಮಾಡೋದು ಸಪ್ಲಿಮೆಂಟ್ರಿ ಚಾನ್ಸ್ ಅಲ್ಲ ಪ್ಲಗಿಂಗ್ ದಿ ಲೂಕ್ಸ್ ಅಲ್ಲ ಅದಕ್ಕೆ ಇನ್ನೊಂದು ಹಂತ ಇದೆ ಅಪೀಲ್ ಹಂತ ಅದ್ ಮಾಡ್ಲಿ ಬಡ ಅಂತವ್ರಿ ಯಾರು ஒன் வார கொடுத்தி தாங்க நோடி அது மெட்டீரியல்ஸ் நன் அபிப்பாய் ஆஃப் ரிவியூ நீட்டிதான் இன்டர்ஃபியரென்ஸ் கடமை